ನ್ಯಾಯಾಲಯ ಆದೇಶ ಮಾಡಿತ್ತು, ಕೆಲವು ದಾಖಲೆಗಳನ್ನು ನ್ಯಾಯಾಲಯಕ್ಕೆ ಕೊಡಬೇಕು ಅಂತ. ನಮ್ಮ ಪೆಟಿಷನರ್ಸು, ರೆಸ್ಪಾಂಡೆಂಟ್ಸು, ಪೊಲಿಟಿಕಲ್ ಪಾರ್ಟಿ ಲೀಡರ್ಸ್ನೆಲ್ಲ ಸೇರಿ ತೆಗೆದು ಪರಿಶೀಲನೆ ಮಾಡೋದು ಅಂತ ಆಗಿತ್ತು. ನಾವೆಲ್ಲ ಬಂದಿದ್ದೀವಿ. ಏನು ಹೋಗಿದ್ದು ಕೆಲಸ ಆಗಲಿಲ್ಲ, ಅಲ್ಲಿ ಸಿಗಲಿಲ್ಲ. C C C footage, proceedings, hard disk ಇಲ್ಲಿ ಇರಲಿಲ್ಲ.
ಸ್ವಲ್ಪ
ಆಮೇಲೆ carbon copies seventeen C form ಹೇಳಿದ್ರು, ಅದು ಕೂಡ ಇಲ್ಲಿ ಸಿಗಲಿಲ್ಲ.
Deepu ಒಂಚೂರು ಹಿಂದೆ ಕಣೋ ನಿನ್ನ ಮುಖ.
ಜಾಗನೇ ಇಲ್ಲ ಇಲ್ಲ
ಹಾಗಾಗಿ ಸ್ಟ್ರಾಂಗ್ ರೂಮಲ್ಲಿ ಈ ದಾಖಲೆಗಳು ಸಿಗಲಿಲ್ಲ.
ಸರ್. ಈಗ ನೀವೇನು ಅರ್ಜಿ ಹಾಕಿದ್ರಿ
ಯಾಕೆ ಸರ್?
What next sir?
Sir? ನೀವು ಏನು ಬೇಕು ಡಾಕ್ಯುಮೆಂಟ್ಸ್?
ನಾನು ಬರೀ ರೀಕೌಂಟಿಂಗಿಗೆ ನಾನು ರೀಕೌಂಟಿಂಗಿಗೆ ಮಾತ್ರ ಅರ್ಜಿ ಹಾಕಿರೋದು. ಆ ರೀಕೌಂಟಿಂಗ್ ಮಾಡಬೇಕಂದ್ರೆ ಏನೇನು ಲ್ಯಾಪ್ಸಸ್ ಆಗಿದೆ ಅಂತ ಕೋರ್ಟ್ ಗಮನಕ್ಕೆ ತಂದಿತ್ತು. ಅದರ ಭಾಗವಾಗಿ ಡಾಕ್ಯುಮೆಂಟ್ಸ್ನ ಕೇಳಿತ್ತು. ಒಂದು ವರ್ಷದಿಂದ ಆಟ ಆಡಿಸ್ತಾ ಇದ್ದಾರೆ. ಏನಕ್ಕೆ ಇಷ್ಟು ಡಿಲೇ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ.
ಅಂದ್ರೆ ಸರ್, ಎಲ್ಲಿ
ಯಾವಾಗ ಕೇಳಿ ಸರ್ ಡಾಕ್ಯುಮೆಂಟನ್ನು?
ಅಲ್ಲ ಸರ್,
ಲೋಪ, ಏನ್ ಲೋಪ ಆಗಿದೆ ಅಂತ ಹೇಳ್ತೀರಾ ಸರ್? ನೀವು ತಕರಾರು ಹೋಗೋಕೆ ಕಾರಣ ಏನು?
ನೋಡಿ, ಸೆವೆಂಟೀನ್ ಸಿ ಫಾರ್ಮಲ್ಲಿ ಇನ್ನೂರೈವತ್ತೊಂದು ಸೆವೆಂಟೀನ್ ಸಿ ಫಾರ್ಮ್ ಇರುತ್ತೆ. ಅಂದರೆ ಯಾವ್ಯಾವ ಬೂತಲ್ಲಿ ಎಷ್ಟೆಷ್ಟು ವೋಟ್ ಬರುತ್ತೆ ಅಂತೇಳಿ ನಮ್ಮ ಏಜೆಂಟ್ ಹಿಂದೆಗಡೆ ಸೈನ್ ಮಾಡ್ತಾರೆ. ಆಗ ಎಲ್ಲ ಕರೆಕ್ಟಾಗಿ ನೂರಿಪ್ಪತ್ತು ಸೆವೆಂಟೀನ್ ಸಿ ಫಾರ್ಮಲ್ಲಿ ನಮ್ಮ ಏಜೆಂಟ್ ಸಿಗ್ನೇಚರೇ ಇಲ್ಲ.
ಅಂದರೆ ನಿಮ್ಮ ಏಜೆಂಟ್ಗಳು ಇರಲಿಲ್ಲ ಅಂತನಾ, ಅಬ್ಸೆಂಟ್ ಆಗಿದ್ರು ಅಂತನಾ?
ಇರ್ಬೋದು, ನೀವು ಹೇಳ್ದಂಗೆ ನೂರಿಪ್ಪತ್ತು ಜನ ಆಬ್ಸೆಂಟ್ ಆಗೋಕ್ಕೆ ಚಾನ್ಸಸ್ ಇಲ್ಲ. ಅದಕ್ಕೆ ಸಿ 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 ಫುಟೇಜಲ್ಲಿ ಗೊತ್ತಾಗುತ್ತೆ ಅವ್ರು ಪ್ರೆಸೆಂಟ್ ಇದ್ದಾರಾ ಇಲ್ಲ ಅಂತ.
ಅದೇ ಇಲ್ಲ ಅಂತ ಹೇಳ್ತೀವಿ.
ಅಲ್ಲ ಸರ್, ನಿಮ್ಗೊಂದು ಐಡಿಯಾ ಇರುತ್ತಲ್ಲ ಸರ್, ಇವಾಗ
ಈಗ ಡಿ ಸಿ ಹೇಳ್ತಾರೆ ಸರ್.
ನಾನು ಹೇಳ್ತಾ ಇರೋದು ಈಗ ನಾನು ನಮ್ಮ ನಮ್ಮ ಏಜೆಂಟ್ಗಳಲ್ಲಿ ಇದ್ದರು ಇವ್ರು ಮಾಡಿದ ತಪ್ಪು ಅಂತ ಇವತ್ತು ಹೇಳಿದ್ರೆ ತಪ್ಪಾಗುತ್ತೆ.
ಅಲ್ಲ ಏಜೆಂಟ್ಗಳು ಕೊಟ್ಟಿರೋ ಫಾರಂ.
ಅಲ್ಲಿ ಇದ್ದಾರಾ ಇಲ್ಲ ಅನ್ನೋದಕ್ಕೆ C C T V footage ಇದ್ದರೆ ಗೊತ್ತಾಗ್ಬಿಡುತ್ತೆ. ಆಮೇಲೆ ಕೆಲವು ಕಡೆ ನಮ್ಮ ಏಜೆಂಟ್ಸು ಮಿಷಿನ್ ಬಂದಿದ ತಕ್ಷಣನೇ ಸೈನ್ ಮಾಡ್ಕೊಂಬಿಟ್ಟಿದ್ದಾರೆ. ಕೌಂಟಿಂಗ್ ಮಾಡೋಕ್ಕೆ ಮೊದಲೇ ಸೈನ್ ಹಾಕಿರೋದು ಇದೆ. ಅದೆಲ್ಲ ಪ್ರೂವ್ ಆಗಬೇಕಂದ್ರೆ ಫುಟೇಜ್ ಬೇಕು. ಅದಕ್ಕೋಸ್ಕರನೇ ಕೇಳಿ.
ಅಲ್ಲ, ಈಗ ಸಿಕ್ಕಿಲ್ಲ ಅಂದರೆ ನೆಕ್ಸ್ಟು ಏನು ಅರ್ಥ ಅಂತ?
ಸಿಕ್ಕಿಲ್ಲ ಅಂದರೆ ಏನು ಅರ್ಥ ಇಸ ನೀವು ಅರ್ಥ ಮಾಡ್ಕೋಬೇಕು.
ಅಲ್ಲ, ನಿಮ್ಮ ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ ಏನು
ನೆಕ್ಸ್ಟ್ ಸ್ಟೆಪ್ ನಾವಲ್ಲ, ನ್ಯಾಯಾಲಯ ನೋಡ್ಕೊಳ್ತೇವೆ.
ಸರ್, ಇಲ್ಲೇ ಇರಬೇಕಿತ್ತಲ್ಲ ಸರ್ ಎಲ್ಲ?
ಇಲ್ಲೇ ಇರಬೇಕಾಗಿತ್ತು, ಇಲ್ಲ.
ಸರ್? ಡಿ ಸಿನೂ ಹೇಳ್ತಾರೆ ಇರಬೇಕಿತ್ತು, ಸೇವ್ ಮಾಡಬೇಕಿತ್ತು, ಇಲ್ಲ ಅಂತೇಳಿ ಅವರು ಅಸಹಾಯಕತೆ ವ್ಯಕ್ತಪಡಿಸ್ತಾ ಇದ್ದಾರೆ.
ಅಲ್ಲ, ಈಗ ಮಾಲೂರಲ್ಲಿ ಇರ್ಬೋದು ಅಂತಾರೆ.
ಹಂಗಂದಾಗ ಏನಾಗಿದೆ ಅನ್ನೋದು, ಏನಾಗಿರ್ಬೋದು ಅನ್ನೋದಕ್ಕೆ ಪರ್ಮಿಟೇಷನ್ ಕಾಂಬಿನೇಷನ್ಸ್ ಜಾಸ್ತಿ ಇದೆ. ಏನೇನಾಗಿರ್ಬೋದು, ಯಾಕಂದರೆ ಈ ಡಿ ಸಿ ಅವ್ರು ಬಂದಿರೋರು ಹೊಸಬ್ರು, ಎಲೆಕ್ಷನ್ ಆದಾಗ ಇವ್ರು ಇರಲಿಲ್ಲ. ಇದು ಏನಾದರೂ ಲ್ಯಾಪ್ಸಸ್ ಆಗಿರೋದು ಎಲೆಕ್ಷನ್ ದಿನ, ಎಲೆಕ್ಷನ್ ಆದಮೇಲೆ ಮೂರು ದಿನ ನಾಲ್ಕು ದಿನ ವಾರದಲ್ಲೆಲ್ಲ ಮುಗಿದೋಗಿರುತ್ತೆ. ಆಮೇಲೆ ಡನ್ ಆ್ಯಂಡ್ ಡಸ್ಟೆಡ್ ತಂದೆಲ್ಲ ಒಳಗಾಕ್ಬಿಟ್ಟಿದ್ದಾರೆ. ಏನಾದ್ರು ಎತ್ಕೋಬೇಕಾ ಅವತ್ತೇ ಎತ್ಕೊಬಿಟ್ಟಿರ್ತಾರೆ.
ಅಂತ ನಿಮ್ಗೆ ಯಾರಿಗ ಮೇಲೆ ಅನುಮಾನ ಇದೆ ಸರ್?
ಇದ್ದಿ ಅನುಮಾನ ಇದ್ದಿದ್ದಕ್ಕೆ ತಾನೇ ರೀಕೌಂಟಿಂಗ್ ಹೇಳಿರೋದು.
ಅಲ್ಲ ಸರ್, ಸೆಂಟ್ರಲ್ ಏನು ಯಾರು ಮಾಡಿರ್ಬೋದು ಅಂತ
ಯಾ ಇದ್ದವ್ರು ಹೆಸರು ಹೇಳೋಕ್ಕಾಗತ್ತಾ?
ಡಿ ಸಿ
ಅಲ್ಲ ಸರ್, ಈಗ
ನಾನು ಡಿ ಸಿ ಜವಾಬ್ದಾರಿ ಅಲ್ಲ.
ಜವಾಬ್ದಾರಿ ಇರುತ್ತೆ ಸರ್ ಅದು.
ಇವಾಗ ನಾನು ಇರ್ತೀನಿ, ನನ್ನ ಡ್ರೈವರ್ ಏನೋ ಕೆಲಸ ಮಾಡಿರ್ತಾನೆ, ಎತ್ತೋದು ಪತ್ತೋದೆಲ್ಲ, ಅವ್ರ ಹೆಸರು ಹಿಂಗೆ ಹೇಳಕ್ಕಾಗತ್ತೆ?
ಸರ್ ಈಗ ಒಂದೂವರೆ ವರ್ಷ ಆಗಿಬಿಟ್ಟಿದೆ ಸರ್, ಮತ್ತೆ ಇವಾಗ ನ್ಯಾಯ ಸಿಗುತ್ತನ್ನೋ ಇದಿದೆ ಸರ್, ನಂಬಿಕೆ ಇದೆಯಾ?
ಸಿಕ್ಕೇ ಸಿಕ್ಕುತ್ತೆ.
ಅಲ್ಲ ಸರ್, ಈಗ
ಹಂಗಲ್ಲ ಸರ್, ಈಗ ಇದೆಲ್ಲ ಇತ್ಯರ್ಥ ಆಗಿ ನಿಮಗೆ ನ್ಯಾಯ ಸಿಗತ್ತೆ ಅನ್ನೋ ಅಷ್ಟರೊಳಗೆ ಐದು ವರ್ಷ ಮುಗಿದೋಯ್ತು. ಅವಾಗ ಏನು ಮಾಡ್ದಂಗೆ ಆಗುತ್ತೆ?
ಐದು ವರ್ಷ ಮುಗಿಯಲ್ಲ, ಅದನ್ನೇ ನಾನು ಹೇಳಿದ್ದು.
ಏನು ಸಾಧನೆ ಮಾಡ್ದಂಗೆ
ನ್ಯಾಯಾಲಯದ ಗಮನದಲ್ಲಿದೆ. ಯಾಕೆ ಈ ಒಂದೂವರೆ ವರ್ಷ ಡಿಲೇ ಆಗಿರೋದು ಕೂಡ ನ್ಯಾಯಾಲಯದ ಗಮನಕ್ಕೆ ಬಂದಿದೆ. ಅಷ್ಟು ಡಿಲೇ ಆಗಲ್ಲ. ನೀವು ಅನ್ಕೊಂಡಂಗೆ ಐದು ವರ್ಷ ಯಾವಾಗೂ ನಾವು ವೇಗಾಗಿ ಹೇಳೋಕ್ಕಾಗಲ್ಲ, ಹಾಗೆ ಆಗುತ್ತೆ. ಒಂದು ಇನ್ನೂ ಒಂದು ತಿಂಗಳು ಲೇಟ್ ಆಗ್ಬೋದು, ಬಟ್ ನ್ಯಾಯ ಸಿಗುತ್ತೆ.
ಅಲ್ಲ ಸರ್, ಇಲ್ಲಿ ಇಟ್ಟಿಲ್ಲ ಅಂತ ನೀವು ಪ್ರಶ್ನೆ ಏನಾದ್ರು ಮಾಡ್ತಾ ಇದ್ದೀರಾ ಸರ್?
ನೆಕ್ಸ್ಟ್ ನೀವೇನು ನೆಕ್ಸ್ಟ್?
ಇಲ್ಲಿ ಯಾಕೆ ಇಟ್ಟಿಲ್ಲ ಅಂತ ನೀವೇನಾದ್ರು ನಿಮ್ಮ ವಕೀಲರ ಮೂಲಕ, ಅಲ್ಲ, ನಿಮ್ಮ ವಕೀಲರ ಮೂಲಕ.
ಯಾರನ್ನ ನಾವು ಪ್ರಶ್ನೆ ಮಾಡಂಗಿಲ್ಲ, ನಾವು ಪ್ರಶ್ನೆ ಮಾಡಂಗಿಲ್ಲ, ತಿಳಿಸ್ತೀವಷ್ಟೇ.
ಸರ್, ಈಗ ರೀಕೌಂಟಿಂಗ್ ಮಾಡೋಷ್ಟು ದಾಖಲಾತಿಗಳಿದೆಯಾ ಸರ್ ಅಲ್ಲಿ?
ಅಲ್ಲ,
ಅವತ್ತೇ ಇತ್ತು, ಎಲೆಕ್ಷನ್ ದಿನನೇ ಇತ್ತು, ಅವತ್ತೇ ಮಾಡ್ಬೋದಾಗಿತ್ತು. ಏನು?
ಈಗ ಒರಿಜಿನಲ್.